ನೋಡಿ, ಈ ಡೇಂಜರ್ ಪಾರ್ಟಿ ಇದನ್ನಲ್ಲ, ಈ ಡೇಂಜರ್ ಪಾರ್ಟಿ ನನ್ನ ಡೇಂಜರ್ ಪಾರ್ಟಿ ಇವನು.
ನಾವು ಬಂದಾಗ ಎದ್ದು ಬರ್ತಾವನೆ, ನೋಡಂತ ಆಡೋಂತ ಇದು ಮಾಡ್ತೀನಿ, ಕಣ್ಣು ಪಟ ಪಟ ಮಾಡಿ ಎದ್ದು ಓಡ್ ಬರ್ತಾವನೆ.
ಹ್ಞೂ
ಡ್ಯಾಡಿಗೆ ಒಂದು ಮೂರು ಗಂಟೆ ತನಕನೂ ಆಡಿಸ್ತು ಕಣಮ್ಮಿ, ನಾನು ಮಲಗಿದ್ದೆ. ಬಟ್ ಹೆಂಗ್ ಅಂದ್ರೆ ಕೆಲವೊಂದು ಕಾಮೆಂಟ್ಸ್ ಹೆಂಗ್ ಬರ್ತಾಯಿದೆ ಗೊತ್ತಾ, ಅಜ್ಜಿ ಥರ ಇದೆ, ನಮ್ಮ ಅಜ್ಜಿ ಹತ್ರ ನೀನು ಎಷ್ಟೋ ಚೆನ್ನಾಗಿರೋ ಸೀರೆ ಇದೆ.
ಖಾಲಿ ಖಾಲಿ.
ಫುಲ್ ಖಾಲಿ ಖಾಲಿ, ಫುಲ್ ಖಾಲಿ ಖಾಲಿ, ಸಿಕ್ಕಾಪಟ್ಟೆ ಬೇಜಾರು. ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to Lachu's Parapancha. ಹೇಗೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಸೊ ಎಸ್, ಇವತ್ತು ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಡೈಲಿ ರೂಟೀನ್ ವ್ಲಾಗ್ನ. ಆ್ಯಂಡ್ ನನಗೆ ತುಂಬ ಜನ ಇದು ಕೂಡ ಹೇಳಿದ್ದೀರಾ, ನೀವು ಡೈಲಿ ಅಂದರೆ ಡೈಲಿ ವ್ಲಾಗ್ನ ಸ್ಟಾ ಮಾಡಿ ಎವ್ರಿ ಡೇ ಅಂತ. ಬಟ್ ಏನು ಗೊತ್ತಾ, ಡೈಲಿ ವ್ಲಾಗ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. Because ನನಗೆ ಅಲ್ಲ, ಇವಾಗ ಲಡ್ಡುಮಾನ ಇಟ್ಕೊಂಡು ಒಂದು ದಿವಸ ಬಿಟ್ಟು ಒಂದು ದಿವಸ ವ್ಲಾಗ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. Because ಇತ್ತೀಚೆಗೆ ಅವ್ನು ತುಂಬಾ ಆ್ಯಕ್ಟಿವ್ ಆಗ್ತಾ ಇದ್ದಾನೆ, ಅವ್ನು ಬಿಡೋದೇ ಇಲ್ಲ. ನಾನು ಲೈಕ್ ನಾನು ಅವ್ನ ಕಣ್ಮುಂದೆ ಇರಲೇಬೇಕು, ಸೊ ಆ ಥರ ಆಗಿದೆ. ಮುಂಚೆ ಹೆಂಗೆಪ್ಪ ಅಂತ ಅಂದರೆ ಅವ್ನು ಮಲಗಿರ್ತಾನೆ, ಅಥವಾ ಮಮ್ಮಿ ಅಕ್ಕ ನಂದು ಎಲ್ಲರೂ ಮನೇಲಿ ಇರ್ತಾ ಇದ್ದಲ್ಲ, ಸೊ ಒಬ್ಬೊಬ್ಬರ ಹತ್ರ ಇರ್ತಾ ಇದ್ದ. ಇವಾಗ ಹೆಂಗಪ್ಪ ಅಂತಂದರೆ ಮನೇಲಿ ಸ್ವಲ್ಪ ಜನಗಳು ಕಡಿಮೆ ಆಗ್ತಾ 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 ಸ್ವಲ್ಪ ಕಷ್ಟ ಆಗ್ತಾ ಇದೆ. ಸೊ ಬಟ್ ಆದಷ್ಟು ಟ್ರೈ ಮಾಡ್ತೀನಿ, ಓಕೆನಾ? ಸೊ ಸ್ವಲ್ಪ ಕತ್ಲೆ ಆಯಿತು, ಲೈಟ್ ಹಾಕೋಣ ಅಂತಂದರೆ ಇಲ್ಲಿ ಬ್ಯಾಕ್ಗ್ರೌಂಡ್ ಆ ಥರ ಆಗ್ತಿದೆ. ಓಕೆ, ಸೊ ಪರವಾಗಿಲ್ಲ, ಆಫ್ ಮಾಡ್ತೀನಿ. ಓಕೆ, ಸೊ ಫ್ರೆಂಡ್ಸ್, ಇವತ್ತಿನ ಡೇ ಯಾವ ಥರ ಇರುತ್ತೆ, ಏನು ಮಾಡ್ತೀನಿ ಅಂತ ನಿಮಗೆ ನಾನು ತಿಳಿಸ್ತೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ನನಗೆ ತುಂಬ ಜನ ಮಗು ಬಗ್ಗೆ ಕೇಳಿದ್ದೀರಾ, ಪಾಪು ಕುತ್ಕೋತಾನ ಆ್ಯಂಡ್ ಆಲ್. ಸೊ ಎಸ್, ಪಾಪು ಕುತ್ಕೋತಾನೆ, ಚೆನ್ನಾಗೇ ಕುತ್ಕೋತಾನೆ, ಅವ್ನ ಪಾಡಿಗೆ ಕುತ್ಕೋತಾನೆ. ಇನ್ಫ್ಯಾಕ್ಟ್ ಅವ್ನು ಇವಾಗೆಲ್ಲ ನಿಂತ್ಕೊಳ್ಳೋ ಕೂಡ ಟ್ರೈ ಟ್ರೈ ಮಾಡ್ತಾ ಇದ್ದಾನೆ. ಹೆಂಗೆ ನಿಂತ್ಕೋತಾನೆ ಅಂತ ಅಂತಂದರೆ, ಈ ಸೋಫಾ ಇದೆಯಲ್ಲ, ಸೊ ಈ ಸೋಫಾನ ಸಪೋರ್ಟ್ ತಗೊಂಡು ಅವನಾಗ ಅವ್ನು ನಿಂತ್ಕೋತಾನೆ. ಸೊ ಇದು ಆ್ಯಂಡ್ ಹಲ್ಲು ಬಂದಿದೆಯಾ ಅಂತ ಕೇಳಿದ್ದೀರಾ. ಸೊ ಹಲ್ಲು ಇನ್ನೂ ಬಂದಿಲ್ಲ, maybe it will take some time ಅಂತ ಅನ್ಕೋತೀನಿ. ಕೆಲವೊಬ್ರಿಗೆ ಬೇಗ ಬಂದ್ಬಿಡುತ್ತೆ, ಕೆಲವೊಬ್ರಿಗೆ ಸ್ವಲ್ಪ ಲೇಟಾಗಿ ಬರುತ್ತೆ. ಸೊ ನಮ್ಮ ಲಡ್ಡುಮಾಗೆ ಯಾವಾಗ ಬರುತ್ತೆ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್. ಆ್ಯಂಡ್ ಅಷ್ಟೊಂದು ನಾನು ಇದಾಗ ತಲೆ ಕೆಡ್ಸ್ಕೋತಾ ಇಲ್ಲ, ಹಲ್ ಬಂದಿಲ್ಲ ಹಲ್ ಬಂದಿಲ್ಲ ಅಯ್ಯೋ ಅಯ್ಯೋ ಅಂತ. That's okay, every child is different, ಅವ್ರವ್ರದ್ದೇ ಅಂತ ಟೈಮ್ ಇರುತ್ತೆ. ಸೊ ಇದು ಒಂದು ಅಪ್ಡೇಟ್. ನೋಡಿ, ಎದ್ಬಿಟ್ಟ. ನಾನು ನಿಮಗೆ ತೋರಿಸ್ತೀನಿ ನೋಡಿ ಅವ್ನು ಹೆಂಗೆ ಮಾಡ್ತಾನೆ ಅಂತ. ನೋಡಿ, ಈ ಡೇಂಜರ್ ಪಾರ್ಟಿ ಇದನ್ನಲ್ಲ, ಈ ಡೇಂಜರ್ ಪಾರ್ಟಿ ನನ್ನ ಡೇಂಜರ್ ಪಾರ್ಟಿ ಇವನು. ಹಾಯ್ ಹೇಳು. ಆ ಎಷ್ಟೊಂದು ಸೇಫ್ಟಿ ಇಡ್ಬೇಕು ಇವನ್ಗೆ. ಕಂದ ಮಗ್ನೆ, ಒಂದ್ ಐದು ನಿಮಿಷ ಅಮ್ಮಂಗೆ ವ್ಲಾಗ್ ಮಾಡಕ್ ಬಿಡು ಮಗ್ನೆ, ಇವಾಗ ತಾನೇ ಸ್ಟಾರ್ಟ್ ಮಾಡಿದೀನಲ್ವ ಮನೆ. ಎತ್ಕೊಳ್ಳ.
ಬಂಗಾರಿ ಕಣೆಮ್ಮ ನೀನು, ಬಂಗಾರಿ ಕಣೆ ನೀನು.
ಬಂಗಾರಿ ಸಿಂಗಾರ ಸಿರಿಯೇ ನೀನು.
ಬಿಟ್ಟು
ಏನು ಮೊನ್ನೆ ಹಂಗ್ ನೋಡ್ತಾ ಇದ್ದೀರಾ?
ಅಮ್ಮ, ನಾನು ನಾಷ್ಟ ಮಾಡೋದು ಬೇಡವಾ? ಬೆಳಗ್ಗೆಯಿಂದ ನಿನ್ನ ಸೇವೆನೇ ಆಗೈತೆ ನನಗೆ, ಏನು ಮಾಡಲಿ ನಾನು ಹೇಳು? ಹಾಂ, ಎತ್ಕೊಂಡೇ ನಿಂತ್ಕೋಬೇಕು. ಅಪ್ಪನ ಬರೋಕ್ಕೆ ಕೇಳಿ ಫೋನ್ ಮಾಡು. ಅಪ್ಪ ಬನ್ನಿ ಬನ್ನಿ ಬೇಗ ಬೇಗ, ನಾನು ಎತ್ಕೊಳ್ಳಿ, ನಾನು ಎತ್ತಾ ಇಲ್ಲ.
ನಾನು ಅವರಪ್ಪ ಮುನ್ಸ್ಕೊಂಡಿದ್ದೀವಿ, ಅದಕ್ಕೆ ಅವ್ರು ಇನ್ನೂ ಮನೆಗೆ ಬಂದಿಲ್ಲ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಮನೇಲಿ ಹಾಜರಾಗಿರೋರು. ಏನ ಮನೆ?
ಅಮ್ಮ ನಿಂಗೆ ನಾಚಿಕೆ ಆಗಲ್ಲ? ಇಂಥ ಒಳ್ಳೆ ಅಪ್ಪನ ಕೈಲಿ ಮುನ್ಸ್ಕತಿ ಯಾವಾಗಲೂ. ಇವು ಬೇಡಮ್ಮ.
ಬೇಡಮ್ಮ ನಮಗೆ ನಾನು ಸಮ್ಟೈಮ್ಸ್ ಮುನ್ಸ್ಕೋಬೇಕಮ್ಮ.
ಎಸ್ ಗುಡ್ಡಪ್ಪ ಬೇಡಮ್ಮ.
ಹೌದಮ್ಮ?
ಹೌದಮ್ಮ.
ನೋಡು ಅಮ್ಮಮ್ಮ ಹೆಂಗೆ ಹೇಳ್ತಾ ಐತೆ. ಏನಮ್ಮ ಇದು ಕ್ಯಾಮ್ರಾ, ಅಮ್ಮ ವ್ಲಾಗ್ ಮಾಡ್ತೈತೆ, ನೀವಲ್ಲಿಂದ ಹಾಯ್ ಹೇಳ್ಬೇಕು. ಹಾಯ್ ಎಲ್ರುವೇ, ಚೆನ್ನಾಗಿದ್ದೀರಾ?
ಹಾಯ್ ಹಾಯ್ ಕ್ಲಾಪ್ಸ್ ಹೊಡಿ, ರಾಮ್ ರಾಮ್ ಮಾಡು, ರಾಮ್ Ram.
ಅಮ್ಮಂಗೆ ಫಿಫ್ಟಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಮಗ್ನೆ.
Thank you thank you thank you.
Hi mummy, ಹೆಂಗ್ ನಡೀತಾ ಇದೆ ನಿಮ್ಮ?
Hi. ಇವತ್ತು ದಿನಾಚರಣೆ ಇವನಿಂದಲೇ ಸ್ಟಾರ್ಟ್ ಆಗೈತೆ ನಮ್ಮದು.
ಯಾವಾಗಲೂ ಅವನಿಂದಾನೇ ಸ್ಟಾರ್ಟ್ ಆಗೋದು.
ಬಿಡ್ತಾ ಇಲ್ಲ ಕೈನ ಇವತ್ತು ನನ್ನ. ಇವತ್ತು ಅವರಪ್ಪ ಇಲ್ಲ, ಯಾರೂ ಇಲ್ಲ ಮನೆಯಲ್ಲಿ, ನಾವು ಮೂರೇ ಜನ, ನಾವು ನಾಲ್ಕೇ ಜನ.
ಹ್ಮ್
ಅವನು ಯಾವಾಗಲೂ ನನ್ನ ಮುಂದೆ ಇರಿ ಅಂತಾನೆ.
ಅವ್ನು ನೋಡು ಕ್ಯಾಮ್ರಾ ನೋಡ್ತಾವನೆ.
ಅವರಮ್ಮ ಹೇಳಬೇಕು
ಮಮ್ಮಿ ಲಕ್ಷಿತ್ನ ಜಿಂಕನ ಮಿಸ್ ಮಾಡ್ಕೋತಿಲ್ವಾ?
ಕುಳ್ಳಿ. ಅಯ್ಯೋ ಸಖತ್ತು ಬೇಜಾರಾಯ್ತೈತಿ, ಒಸಿ ಬೇಜಾರಾಯ್ತಲ್ಲ, ಒಸಿ ಬೇಜಾರಾಯ್ತಲ್ಲ, ಸಿಕ್ಕಾಪಟ್ಟೆ ಬೇಜಾರಾಯ್ತೈತಿ.
ನನ್
ಏನು ಮಾಡೋದು ಪರಿಸ್ಥಿತಿ, ಬೇಜಾರಂದ್ರೆ ಬೇಜಾರು.
ಸೊ ಫ್ರೆಂಡ್ಸ್ ಏನು ಗೊತ್ತಾ, ನಿನ್ನೆ ಅಲ್ಲ ಲಕ್ಷಿತ್ ವಿಡಿಯೋ ಕಾಲ್ ಮಾಡಿದ್ದ ಅಕ್ಕ, I mean ಅಕ್ಕ ವಿಡಿಯೋ ಕಾಲ್ ಮಾಡಿದ್ಲು. ಲಕ್ಷಿತ್ ಲಡ್ಡು ಜೊತೆ ಮಾತಾಡ್ತಾ ಇದ್ದ, ಅದನ್ನ ನಾನು ಕ್ಯಾಪ್ಚರ್ ಮಾಡಬೇಕಿತ್ತು ಆ್ಯಕ್ಚುಲಿ. ಅಗಸ್ತ್ಯ ನೋಡು, ಅಗಸ್ತ್ಯ ಇಲ್ಲಿ ಅಣ್ಣ, Agastya are you missing me Agastya? ಅವ್ನು ಎಷ್ಟು ಲೈಕ್ ನನ್ಗೆ ಏನು ಗೊತ್ತಾ, ನಂಗೆ ಅದು ಹೇಳೋಕ್ಕೂ ಬರ್ತಾ ಇಲ್ಲ, ಅವ್ನು ಎಷ್ಟು ಮುದ್ದಾಗಿ ಅವನಲ್ಲಿ ಎಷ್ಟು ಇಮೋಷನ್ಸ್ ಇದೆ ಅಂತ ಅವ್ನು ದೂರ ಹೋದ್ನಲ್ಲ, ಅಂದರೆ ಆ ಮನೆಗೆ ಹೋದ್ನಲ್ಲ ಅವಾಗಲೇ ಗೊತ್ತಾಗ್ತಾ ಇದೆ. ಅಷ್ಟು ಮೆಚೂರ್ಡ್, ಅಷ್ಟು ಇಮೋಷನಲ್ ಪರ್ಸನ್ ಇನ್ಫ್ಯಾಕ್ಟ್ ಅವನು. ಅಗಸ್ತ್ಯನ ತುಂಬಾನೇ ಮಿಸ್ ಮಾಡ್ಕೋತಾನೆ. ಆ್ಯಂಡ್ ಅಕ್ಕ ಫೋನ್ ಮಾಡಿದ್ರೆ ಇವ್ನು ಫುಲ್ ಒಂಥರ ಆಕ್ಟಿವ್ ಆಗ್ಬಿಡ್ತಾನೆ, ಹಂಗೆ ಫುಲ್ ಒಂಥರ ಜಂಪ್ ಮಾಡೋದು, ಫುಲ್ ನಗೋದು ಹಂಗೆ ಮಾಡ್ತಾನೆ. ಸಂಜೆ ಹೊತ್ತು ಏನಂತ ಅಂದ್ರೆ ಯಾರು ಇರಲ್ಲ ಮನೇಲಿ, ನಾನು ಹಾಗೂ ಲಡ್ಡುಮ್ಮ ಇಬ್ಬರೇ ಇರೋದು. ಅರುಣ್ ಅವರು ಸಮ್ಟೈಮ್ಸ್ ಬರ್ತಾರೆ, ಸಮ್ಟೈಮ್ಸ್ ಬರಲ್ಲ, because ಅವ್ರಿಗೆ ಆಫೀಸಲ್ಲಿ ಜಾಸ್ತಿ ಕೆಲಸ ಅಂತ ಅವರು ಸಮ್ಟೈಮ್ಸ್ ಇಲ್ಲಿ ಬರೋಕ್ಕಾಗಲ್ಲ ಅವ್ರಿಗೆ. ಸೊ ಅವಾಗ ವಿಡಿಯೋ ಕಾಲ್ ಮಾಡಿದಾಗ ತುಂಬ ಬೇಜಾರು ಮಾಡ್ಕೋತಾನೆ, ಅಂದರೆ I mean ಒಬ್ಬನೇ ಇದ್ದಾಗ ತುಂಬ ಬೇಜಾರು ಮಾಡ್ಕೋತಾನೆ. ವಿಡಿಯೋ ಕಾಲ್ ಮಾಡಿದಾಗ ತುಂಬ ಆಕ್ಟಿವ್ ಆಗಿಬಿಡ್ತಾನೆ. ನನಗೂ ಬೇಜಾರು, ಏನು ಯಾರೂ ಇಲ್ಲ, ಮನೆ ಒಂಥರ ಗೋ ಅಂತ ಐತೆ, ಇಷ್ಟು ದೊಡ್ಡ ಮನೆ ಫುಲ್ ಖಾಲಿ ಖಾಲಿ, ಫುಲ್ ಖಾಲಿ ಖಾಲಿ, ಸಿಕ್ಕಾಪಟ್ಟೆ ಬೇಜಾರು.
ಖಾಲಿ ಖಾಲಿ,
ಆಮೇಲೆ ಯೂಟ್ಯೂಬ್ ಸಹ ಯೂಟ್ಯೂಬ್ ಮಾಡೋಣ ಅಂತ ಅಂದರೆ ಇವ್ನು ಬಿಡಲ್ಲ, because ಆಮೇಲೆ ಇವನ್ನ ಬಿಟ್ಟು ನಂಗೆ ಯೂಟ್ಯೂಬ್ ಮಾಡೋಕೆ ಇಷ್ಟ ಆಗಲ್ಲ, ಸುಮ್ಮನೆ ಹಂಗೆ ಒಬ್ಬನೇ ಆಟ ಆಡ್ತಾ ಇದ್ದ ಅಂತ ಹಿಂಗೆ ಆಟ ಆಡ್ತಾ ಇರ್ತೀನಿ ನಾನು. ಸೊ ಹಿಂಗೆ ನಮ್ಮ ಪರಿಸ್ಥಿತಿ. ನಮ್ಮ ಮಗಂಗೆ ಇವಾಗ ನಾಮಕರಣ ಬರುತ್ತೆ ಕೆಲವೊಂದು ದಿವಸದಲ್ಲಿ.
ಯಾರು ಬೇಜಾರು ಮಾಡ್ಕೋಬೇಡಿ, ಕರಿತಾ ಇಲ್ಲ ಅಂತ ಸಿಂಪಲಾಗಿ ಮಾಡ್ತಾ ಇದೀವಿ ಆಯಿತಾ.
ಹೌದು, ಸೊ ತುಂಬಾ ಜನ ಕೇಳ್ತಾ ಇದ್ರು, ಮಮ್ಮಿ ನಾಮಕರಣ ಹೇಗೆ ಮಾಡ್ತಾ ಇದ್ದೀರಾ ಅಂದ್ರೆ ಅಷ್ಟೇ ಸೊ ನಾಮಕರಣ ಅಂತಂದ್ರೆ ಫ್ರೆಂಡ್ಸ್ ಮನೇಲೇ ಮಾಡ್ತಾ ಇದ್ದೀವಿ, ಸಿಂಪಲ್ ಆಗಿ ನಮ್ಮ ಮನೆಯವರು ಹಾಗೂ ಅಂದರೆ ನಮ್ಮ ಅತ್ತೆ ಮನೆ ಕಡೆ, ನಮ್ಮ ಮಮ್ಮಿ ಮನೆ ಕಡೆ ಇಬ್ಬರೇ ಸೇರ್ಕೊಂಡು ಮಾಡ್ತಿರೋದು ಅಷ್ಟೇನೆ, ಯಾರಿಗೂ ಕರೆದಿಲ್ಲ.
ಅವ್ರ ಮನೆಯವರು ನಮ್ಮ ಮನೆಯವರು ಅಷ್ಟೇ.
ಸಿಂಪಲ್ ಯಾಕೆಂದ್ರೆ ತುಂಬಾ ಜನ ಕೇಳ್ತೀರಾ ನಮ್ ಬಟ್
ಸಿಂಪಲ್ ಅಂತಂದ್ರೆ ಮಾಡ್ಬೇಕು ಅನ್ಕೊಂಡು ಅವ್ರೆ, ಅದಕ್ಕೆ ನಾಮಕರಣ ಸಿಂಪಲ್ ಆಗಿ ಮಾಡೋಣ ಅಂತ.
ಹೌದು, ನನಗೆ ಬರ್ಡೇ ಗ್ರ್ಯಾಂಡಾಗಿ ಮಾಡಬೇಕು ಅಂತ. ಸೊ ನಾವು ಮೇಲೆ ನಾಮಕರಣ ಮಾಡ್ತೀವಿ, ನಾವು ಆಮೇ ಆಗಸ್ಟಲ್ಲಿ ಒಂದು ಬರ್ಡೇ ಬರುತ್ತೆ. ಸೊ ಎರಡು ಜಸ್ಟ್ ತ್ರೀ ಫೋರ್ ಮಂತ್ಸ್ ಗ್ಯಾಪಲ್ಲಿ ಎರಡು ಅಷ್ಟು ಗ್ರ್ಯಾಂಡಾಗಿ ಮಾಡೋಕ್ಕಾಗಲ್ಲ. ಒಂದು ಫಂಕ್ಷನ್ ಕಡಿಮೆ ಅನ್ನೋದು ಒಂದು ಮೂರು ನಾಲ್ಕು ಲಕ್ಷ ಬೇಕೇ ಬೇಕು. ಸೊ ಅದಕ್ಕೆ ಬೇಡ, ಇವಾಗ ನಮಗೂ ಅಂತ ಬೇರೆ ಕಮಿಟ್ಮೆಂಟ್ಸ್ಗಳೆಲ್ಲ ಇದ್ದಾವೆ. ಸೊ ಅದಕ್ಕೆ ನಮ್ಮ ಹಾಸಿಗೆ ಇದ್ದಷ್ಟೇ ಚಾ ಕಾಲು ಚಾಚಬೇಕು ಅಂತಾರಲ್ಲ, ಅದಕ್ಕೆ ಫ್ರೆಂಡ್ಸ್. ಆ್ಯಂಡ್ ನೋಡೋಣ ಫ್ಯೂಚರ್ ಅವನದು ಬೇರೆ ಸೆಲೆಬ್ರೇಷನ್ಸ್ ಎಲ್ಲ ಇದ್ರೆ ಅದನ್ನ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡೋಣ. ಬಟ್ ನಾಮಕರಣ ಸಿಂಪಲ್ಲೇ ಇರಲಿ. ಬಟ್ ಹಂಗಂತ ತೀರಾ ಸಿಂಪಲ್ ಅಲ್ಲ, ಮನೇಲಿ ಮಾಡ್ತಿರೋದಷ್ಟೇ. ಫೋಟೋಗ್ರಾಫರ್ಸ್ ಆಗಿರಲಿ, ನನ್ನ ಮೇಕಪ್ಗಾಗಿರಲಿ, ಮೆಹಂದಿ ಆಗಿರಲಿ, ಡೆಕೋರೇಷನ್ ಆಗಿರಲಿ, ಪ್ರತಿಯೊಂದೂ ಮಾಡಿಸ್ತಾ ಇದ್ದೀವಿ. ಜನಗಳು ಮಾತ್ರ ನಾವಿಬ್ಬರೇ, ಅಂದರೆ ನಮ್ಮ ಇಬ್ಬರು ಮೂರು ಜನ ಫ್ಯಾಮಿಲಿ ಅಷ್ಟೇ ಫ್ರೆಂಡ್ಸ್, ಇನ್ನು ಯಾರನ್ನೂ ಕರಿತಾ ಇಲ್ಲ. ಸೊ ಎಸ್, ಇದು ಒಂದು namkarna update. ತುಂಬ ಜನ ಕೇಳಿದ್ದೆಲ್ಲ ನಾಮಕರಣ ನಾಮಕರಣ ನಾಮಕರಣ. ಸೊ ಇದು ಒಂದು namkarna update. ಆ್ಯಂಡ್ ಏನು ಗೊತ್ತಾ ಮಮ್ಮಿ, ತುಂಬ ಜನ ಮಮ್ಮಿ ನಂದು ಸೀರೆ ಬಂದು ಕೆಲವೊಬ್ರು ಜನ ಚೆನ್ನಾಗಿದೆ ಅಂತ ಅಂತಾರೆ, ಎಷ್ಟೊಂದು ಜನ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಅಂತಾರೆ. ನಿಂಗೇನು ಅನ್ಸ್ತೈತೆ?
ಅದು ಅವ್ರವ್ರಿಗೆ ಬಿಟ್ಟಿದ್ದು, ನಮಗೆ ಚೆನ್ನಾಗಿ ಕಾಣ ಅದು ರಿಯಲಿ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ?
ಹಾ
ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ, ಅದಕ್ಕೆ ಏನೂ ಮಾಡೋಕ್ಕಾಗಲ್ಲ. ಈಗ ಅವ್ರು ಊಟ ತಗೊಂಡ್ರೆ ಸರಿ ನಮ್ಗೆ ಇಷ್ಟ ಆಗಲ್ಲ, ನಾವು ತಗೊಂಡ್ರೆ ಸರಿ ಅವ್ರಿಗೆ ಇಷ್ಟ ಆಗಲ್ಲ, ಅಷ್ಟೇ ಡಿಫ್ರೆನ್ಸ್. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೋಬೇಕು ಅಷ್ಟೊಂದು?
ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಯ್ತು.
ತಲೆನೇ ಕೆಡಿಸ್ಕೊ, ನಮ್ಗೆ ಇಷ್ಟ ಆಯ್ತಾ ಅಷ್ಟು ಸಾಕು.
ಓಕೆ, ಚೆನ್ನಾಗಿಲ್ಲ ಅಂತ ಅಂದಿದ್ದು ಪಾಯಿಂಟ್ ಆಫ್ ವ್ಯೂ ತಪ್ಪಲ್ಲ. ಒಬ್ರಿಗೆ ಅದು ಇಷ್ಟ ಆಗೋದು, ಒಬ್ರಿಗೆ ಅದು ಇಷ್ಟ ಆಗಲ್ಲ. ಎಲ್ಲರೂ ಚೆನ್ನಾಗಿದೆ, ವಾವ್ ವಾವ್ ಸೂಪರ್ ಅಂತ ಹೇಳೋದು ಅವಶ್ಯಕತೆ ಇಲ್ಲ, ಅದು ನನಗೂ ಗೊತ್ತು. ಬಟ್ ಹೆಂಗ್ ಅಂದರೆ ಕೆಲವೊಂದು ಕಾಮೆಂಟ್ಸ್ ಹೆಂಗೆ ಬರ್ತೈತೆ ಗೊತ್ತಾ, ಅಜ್ಜಿ ಥರ ಇದೆ, ನಮ್ಮ ಅಜ್ಜಿ ಹತ್ರ ನೀನು ಎಷ್ಟೋ ಚೆನ್ನಾಗಿರೋ ಸೀರೆ ಇದೆ, ಎಷ್ಟು ಓವರ್ ಆ್ಯಕ್ಟಿಂಗ್ ಮಾಡ್ತೀರಾ, ಎಷ್ಟು ಡವ್ ಮಾಡ್ತೀರಾ, ಅದ್ರಲ್ಲಿ ಓವರ್ ಆ್ಯಕ್ಟಿಂಗ್ ಮಾಡೋದು
ಆಯ್ತು ಹಂಗೆ ಅನ್ಕೊಳ್ಳಿ.
ಅದ್ರಲ್ಲಿ ಓವರ್ ಆ್ಯಕ್ಟಿಂಗ್ ಮಾಡೋದು ಏನ್ರಿ ಇದೆ ಫಸ್ಟ್ ಆಫ್ ಆಲ್. ಅಯ್ಯೋ, ನಂಗೆ ಸಮ್ಟೈಮ್ಸ್ ಅನ್ಸುತ್ತೆ ಕಾಮೆಂಟ್ ಮಾಡ್ರಲ್ಲ ಏನು ಏನು ಇಟ್ಕೊಂಡು ಕಾಮೆಂಟ್ ಮಾಡ್ತಾರಪ್ಪ ಅಂತ ಅನ್ಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ. ಬಟ್ ಕೆಲವೊಬ್ರು ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಕಾಮೆಂಟ್ಸ್ಗಳು ಕೊಟ್ಟಿದ್ದಾರೆ, ಕ್ಲಾಸಿಯಾಗಿ ಕಾಣಿಸುತ್ತೆ, ಸೂಪರಾಗಿ ಕಾಣಿಸುತ್ತೆ ಆ್ಯಂಡ್ ಆ ಥರ. ಸೊ ತುಂಬ ತುಂಬ thanks. ಉಟ್ಕೊಂಡ್ರೆ ಖಂಡಿತವಾಗ್ಲೂ ಚೆನ್ನಾಗಿ ಕಾಣಿಸುತ್ತೆ ಆ ಸೀರೆ. ಸೊ ಅದೊಂದು.
ಅದು ರೆಡಿಯಾಗಿ ಉಟ್ಕತ್ತಿಲ್ಲ ಅವತ್ತು, ಅವಾಗ ಅವ್ ಮತ್ತೆ ಅವರೇ ಮೆಸೇಜ್ ಮಾಡ್ತಾರೆ, ಅಯ್ಯೋ ಲಕ್ಷ್ಮಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ನಾನು ಅವತ್ತು ಮಿಸ್ ಆಗಿ ಚೆನ್ನಾಗಿಲ್ಲ ಅಂತ ಮೆಸೇಜ್ ಮಾಡಿದ್ದೆ, ಇವತ್ತು ಮಾಡ್ತಾ ಇದ್ದೀನಿ ತುಂಬ ಚೆನ್ನಾಗೈತೆ ಅಂತ ಅವರೇ ಮಾಡ್ತಾರೆ. ಸುಮ್ಕಿರ್ ತಲೆ ಕೆಡಿಸ್ಕೊಬೇಡಿ.
ಅಲ್ಲ, ಚೆನ್ನಾಗಿಲ್ಲ ಅನ್ನೋದಕ್ಕೂ ಪರವಾಗಿಲ್ಲ, ಅದು ಬೇಜಾರಲ್ಲ. ಅದನ್ನ ಒಂಥರ ಅಜ್ಜಿ ಥರ ಇದೆ, ತಾತ ಥರ ಇದೆ, ಆಮೇಲೆ ನಿಮ್ಗೆಲ್ಲ ದುಡ್ಡು ಜಾಸ್ತಿ ಆಗಿದೆ, ಹೆಂಗ್ ಖರ್ಚು ಮಾಡಬೇಕು, ಹಿಂಗೆಲ್ಲ ಕಾಮೆಂಟ್ ಮಾಡ್ತಾರಲ್ಲ, ಇದೇ ಬೇಜಾರು.
ಅವ್ರೇನು ತಗೊಳ್ಳೋದೇ ಇಲ್ವಂತ, ಹಂಗೇನೆ ಹಂಗೆ ಇರ್ತಾರಂತ ಸೀರೆ ಬಗ್ಗೆ.
ನನ್ನ ಮಗುನ ಸೀರೆ, ಫಸ್ಟ್ನೇ ಮಗು ನಾಮಕರಣ, ಅಟ್ಲೀಸ್ಟ್ ಸೀರೆ ಆದ್ರೂ ಚೆನ್ನಾಗಿರೋ ತಗೋಬೇಕಲ್ವಾ ಅಂತ ಅನ್ಕೊಂಡು ತಗೊಂಡಿದ್ದು, ಬಿಡಿ ಪರವಾಗಿಲ್ಲ. ಆ್ಯಂಡ್ ಇನ್ನೊಂದು major update ಇನ್ನೊಂದು major update ಬಂದ್ರೆ ಮನೆ ಸಿಗ್ತಾ ಸಿಗ್ತಾ ಸಿಗ್ತಾ
ಅಯ್ಯೋ ಮನೆಯೇ ಸಿಗ್ತಾ ಇಲ್ಲ ಕಣಮ್ಮ, ಅದೇ ದೊಡ್ಡ ಟೆನ್ಷನಲ್ಲಿ ಇದ್ದೀವಿ. ಇವಾಗ ಬೆಳಗ್ಗೆ ಎದ್ದು ಬ್ರೋಕರಿಗೆ ಫೋನ್ ಮಾಡಿದ್ದೆ, ನೋಡ್ತೀನಿ ಮೇಡಮ್ ನೋಡ್ತೀನಿ ಮೇಡಮ್ ಅಂತವ್ರೆ. ಅವ್ರು ತೋರಿಸ್ತಾ ಇದಾರೆ ಪಾರ್ಕಿಂಗ್ ಇಲ್ಲ ನಮ್ಗೆ, ಅದೇ ದೊಡ್ಡ ಪ್ರಾಬ್ಲಮ್ಮು. ಯಾರು ಹೋಯ್ತಾರೆ ಬರ್ತಾರೆ, ಪಾರ್ಕಿಂಗ್ ಬೇಕೇ ಬೇಕಲ್ವ, ಎಲ್ಲಿ ನಿಲ್ಲಿಸ್ಕೋತಾರೆ ಪಾರ್ಕಿಂಗ್ ಇಲ್ಲ ಅಂದರೆ ಗಾಡಿಗಳನ್ನ. ಹಾಂ, ಅದಕ್ಕೆ ಪಾರ್ಕಿಂಗ್ ಇರೋ ಮನೆಗೆ ಹೋಗ್ಬೇಕು ಅಂತ ನೋಡ್ತಾ ಇದ್ದೀವಿ. ಸ್ವಲ್ಪ ದೊಡ್ಡ ಮನೆ, ಸ್ವಲ್ಪ ಪಾರ್ಕಿಂಗ್ ಒಂದು ಎರಡು ವರ್ಷ ಸಿಕ್ಬಿಟ್ರೆ ಸಾಕು, ಆಮೇಲೆ ಚಿಕ್ಕ ಮನೆ ಮಾಡ್ಕೊತೀವಿ ಸಾಕು ನಮ್ಗೆ ಇಬ್ಬರ.
ಹ್ಮ್ ಇದ್ರ ಮನೆ ಬಗ್ಗೆ ನಾನು ನಿಮಗೆ ಆಮೇಲೆ ಒಂದು ಸ್ವಲ್ಪ ಹೇಳ್ತೇನೆ, ಬಿಡಿಸಿ ಏನಾಯಿತು ಪ್ರಾಬ್ಲಮ್ಮು ಅಂತ. ಅಲ್ಲಿ ತನಕ ಒಂದು ಸ್ವಲ್ಪ ಮಮ್ಮಿ ಇವಾಗ ನಾಷ್ಟಕ್ಕೆಲ್ಲ ಮಾಡ್ತಿದ್ರೆ, ಸೊ ನಾನು ಹೆಲ್ಪ್ ಮಾಡ್ತೀನಿ. ಆ್ಯಂಡ್ ನಮ್ಮ ಲಡ್ಡುಮ ಕೂಡ ಎದ್ಬಿಟ್ಟ, ಸೊ ಅವ್ನಿಗೆ ಇವಾಗ ಸರಿ ಎಲ್ಲ ಮಾಡಿಸ್ಬೇಕು ನಾವು. Hi friends, ಇವಾಗ ಮಮ್ಮಿ ಓಕೆ ಫ್ರೆಂಡ್ಸ್ ತಿಂಡಿಗೆ ಅಂತ ಅವಲಕ್ಕಿನ ಮಾಡ್ತಾ ಇದ್ರೆ. ಆ್ಯಂಡ್ ಅವಲಕ್ಕಿ is my favourite ಅಂತಾನೆ ಹೇಳ್ಬೋದು. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನಾನು ಅಗ್ಯಾರೋ ಇಂದ ಅಲ್ಲ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಿದ್ದೀನಿ. ಸೊ ಅದು ಬಂದು ಇದು ಈ ಒಂದು ಕಡಾಯಿನ ಪರ್ಚೇಸ್ ಮಾಡಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ, ನಿಮಗೆ ಗೊತ್ತೇ ಇದೆ ಇವಾಗಿನ ಕೆಲವೊಂದು ದಿವಸದಲ್ಲಿ ನಾನು ನಮ್ಮ ಮನೆಗೆ ಶಿಫ್ಟ್ ಆಗ್ತೀನಿ ಅಂತ. ಸೊ ಅದಕ್ಕೆ ನಾನು ಒಂದು ಒಂದು ಒಂದಾಗ ಐಟಮ್ ಪರ್ಚೇಸ್ ಮಾಡ್ತಾ ಮಾಡ್ತಾನೆ ಇದ್ದೀನಿ. ಆ್ಯಂಡ್ ಮಾಡ್ದಂಗೆ ಮಾಡ್ದಂಗೆ ನಿಮಗೆ ತೋರಿಸ್ತಾನೆ ಇದ್ದೀನಿ ನಾನು ಫ್ರೆಂಡ್ಸ್. ಆ್ಯಂಡ್ ಮಮ್ಮಿ ಹತ್ರ ಈ ಥರ ಆಲ್ರೆಡಿ ಇದೆ, ನಂಗೆ ತುಂಬಾ ಇಷ್ಟ ಆಯಿತು, ಅದಕ್ಕೆ ನಾನು ಒಂದು ಪರ್ಚೇಸ್ ಮಾಡಿದ್ದೀನಿ. ಸೊ ಇದು ಬಂದು ಅಗ್ಯಾರೋದು ಒಂದು ಕಡಾಯಿ ಅಂತಾನೆ ಹೇಳ್ಬೋದು. ಸೊ ನೋಡ್ಬೋದು ತುಂಬಾ ಸಖತ್ತಾಗಿದೆ, ಕ್ವಾಲಿಟಿ ವೈಸ್ ಮಾತ್ರ ಆಸಮ್ ಅಂತಾನೆ ಹೇಳ್ಬೋದು, ಸಿಕ್ಕಾಪಟ್ಟೆ ಹೆವಿ. ಆ್ಯಂಡ್ ಇದು ಬಂದು ಅದ್ರ ಲಿಡ್ಡು ಫ್ರೆಂಡ್ಸ್. ಆ್ಯಂಡ್ ಈ ಲಿಡ್ ಬಂದು ಅಲ್ಲ ಸ್ಟೇನ್ಲೆಸ್ ಸ್ಟೀಲು, ನೋಡಿ ಸ್ಟೇನ್ಲೆಸ್ ಸ್ಟೀಲ್ನ ಲಿಡ್ನ ಮಾಡಿದ್ದಾರೆ. ಆ್ಯಂಡ್ ಇದು ಬಂದು ಒಂಥರ ಟ್ರಿಪಲ್ ಹನಿ ಕೊಂಬೋ ಕಡಾಯಿ ಅಂತಾನೆ ಹೇಳ್ಬೋದು, triple steel with honey comb. And friends and friends ಇದು ಬಂದು triple steel with honey comb ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ ಅಂತ. ಆ್ಯಂಡ್ ಸಿಕ್ಕಾಪಟ್ಟೆ ಗಟ್ಟಿ ಇದೆ. ಆ್ಯಂಡ್ ಇದು ಬಂದು ನಿಮಗೆ ಆ್ಯಂಡ್ ಆ್ಯಂಡ್ ಫ್ರೆಂಡ್ಸ್ ಇದು ಕಡಾಯಿ ಬಂದು ನಿಮಗೆ at least two point five. And friends ಈ ಒಂದು ಕಡಾಯಿ ಬಂದಲ್ಲ ನಿಮಗೆ ಟೂ ಪಾಯಿಂಟ್ ಫೈವ್ ಎಷ್ಟು ಥಿಕ್. ಸೊ ಫ್ರೆಂಡ್ಸ್ ಈ ಒಂದು ಕಡಾಯಿ ಬಂದು ನಿಮಗೆ ಟೂ ಪಾಯಿಂಟ್ ಫೈವ್ ಎಷ್ಟು two point five M okay so friends ಈ ಒಂದು ಕಡಾಯಿ ಬಂದು ನಿಮಗೆ two point five M M ಅಷ್ಟು ಥಿಕ್ ಪ್ಲೇಟ್ ಬರುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಒಂಥರ ಸ್ಟೇನ್ಲೆಸ್ ಸ್ಟೀಲ್ ಅಂತಾನೆ ಹೇಳ್ಬೋದು. ಆರಾಮಾಗಿ ಇಲ್ಲಿ ಲೈಕ್ ನಾವು ಅಡುಗೆ ಏನಾದರೂ ಒಂದು ಮಾಡ್ಬೋದು, ಆ ಥರ ಲೈಕ್ ಸೀಸದು ಆ ಥರ ಏನೂ ಆಗಲ್ಲ. ಸೊ ಎಸ್ ಇದು ಬಂದು ನಾನು ಚೆನ್ನಾಗಿ ಹೇಳಿಲ್ಲ. ಸೊ ಫ್ರೆಂಡ್ಸ್ ಮಮ್ಮಿ ತಿಂಡಿಗೆ ಅಂತ ಅವಲಕ್ಕಿನ ಮಾಡ್ತಾ ಇದ್ರು. ಸೊ ಅದಕ್ಕೆ ನಾನು ಹೇಳಿದೆ, ಆಯ್ತು ನಾನು ಒಂದು ಪರ್ಚೇಸ್ ಮಾಡಿದ್ದೀನಿ ಅಗ್ಯಾರದಿಂದ ಒಂದು ಕಡಾಯಿ ಅಂತ, ಇದರಲ್ಲೇ ಅಡಿ ತಿಂಡಿ ಮಾಡು ಮಮ್ಮಿ ಅಂತ ಹೇಳಿದೆ. ಸೊ ನಿಮ್ಗೆ ಗೊತ್ತೇ ಇದೆ ಆಲ್ರೆಡಿ ನಾನಿವಾಗ ನಮ್ಮ ಮನೆಗೆ ಶಿಫ್ಟ್ ಆಗ್ತಾ ಇದ್ದೀನಿ ಆದಷ್ಟು ಬೇಗ. ಆ್ಯಂಡ್ ಮಮ್ಮಿ ಹತ್ರ ಈ ಒಂದು ಕಡಾಯಿ ಆಲ್ರೆಡಿ ಇತ್ತು, ನಂಗೆ ತುಂಬಾ ಇಷ್ಟ ಆಯಿತು. ನಂಗೆ ಈ ಥರ ಕಿಚನ್ ಲೈಕ್ ಈ ಥರ ಸಾಮಾನುಗಳು ತುಂಬಾ ಇಷ್ಟ ನನಗೆ. ಸೊ ಅದಕ್ಕೆ ನಂಗೆ ಇಷ್ಟ ಆಯಿತು ಅಂತ ತಗೊಂಡೆ ಫ್ರೆಂಡ್ಸ್. ಇದು ಬಂದು ಅಗ್ಯಾರೋದು ಕಡಾಯಿ, ಸೊ ತುಂಬಾ ಸಖತ್ತಾಗಿದೆ. ಆ್ಯಂಡ್ ಈ ಒಂದು ಲಿಡ್ ಬಂದು stainless steel lid friends, quality ಮಾತ್ರ ಆಸಮ್ ಅಂತಾನೆ ಹೇಳ್ಬೋದು. ಈ ಥರ ಸೀದೋಗೋದಾಗಿರ್ಲಿ ಅಥವಾ ಜಾಸ್ತಿ ಒಂಥರ ಏನಂತಾರೆ ಪಾತ್ರೆ ಹಾಳಾಗೋದಾಗಿರ್ಲಿ ಆ ಥರ ಏನೂ ಆಗಲ್ಲ. ಆ್ಯಂಡ್ ಒಳಗಡೆ ಕೂಡ ಅಲ್ಲ ಒಂಥರ triple steel with honey comb ಅಂತಾನೆ ಹೇಳ್ಬೋದು. ಹ್ಯಾಂಡಲ್ ಮಾತ್ರ ಸಿಕ್ಕಾಪಟ್ಟೆ ಗಟ್ಟಿಯಾಗಿದೆ, ನೀವು ಎಷ್ಟೇ ಏನಾದರೂ ಮಾಡಿದ್ರು ಹ್ಯಾಂಡಲ್ ಮಾತ್ರ ಬಿಚ್ಚೋಗಲ್ಲ. ಸೊ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ ನಾನು ನಿಮಗೆ ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕಾದ್ರೆ ಚೆಕ್ಔಟ್ ಮಾಡ್ಕೋಬಹುದು. ಆ್ಯಂಡ್ ಇದ್ರದ್ದು ಪ್ಲೇಟ್ ಏನಿದೆಯಲ್ಲ ಅದು two point five M M ಅಷ್ಟು thick plate friends. So yes ಇದು ಬಂದು ಒಂದು ಕಡಾಯಿ, ಚೆನ್ನಾಗಿದೆಯಲ್ಲ. ಆ್ಯಂಡ್ ಏನು ಗೊತ್ತಾ, ನಾನು ಏನೆಲ್ಲ ಪರ್ಚೇಸ್ ಮಾಡ್ತಾ ಇದ್ದೀನಿ ಒಂದೊಂದಾಗಿ ನಿಮಗೆ ತೋರಿಸ್ತಾನೆ ಇದ್ದೀನಿ, if in case like ಏನು ಮಿಸ್ ಆಗಬಾರ್ದು ಅಂತ. ಸೊ ಇದು ಇವಾಗ ರೀಸೆಂಟ್ ಪರ್ಚೇಸು, ಅದಕ್ಕೆ ತೋರಿಸ್ತಿರೋದು. ಆ್ಯಂಡ್ ನಿಮಗೆ ಆಲ್ರೆಡಿ ಗೊತ್ತಿದೆ ನಮ್ಮ ಮನೇಲಿ ಗ್ಯಾರೋದು ಜಾಸ್ತಿ ನಾವು ಯೂಸ್ ಮಾಡೋದು. ಇನ್ಫ್ಯಾಕ್ಟ್ ನೋಡಿ ಇದು ಕೂಡ ಇದು ಕೂಡ ಎಗ್ಯಾರೋದೇನೆ. ಸೊ ಇದು ತಗೊಂಡು ಎಷ್ಟು ಆಗಿದೆ, ತುಂಬ ಟೈಮ್ ಆಗಿದೆ. ಎಗ್ಯಾರೋದ್ರಿಂದ ಪ್ರೈಸ್ ಕೂಡ ಆಸಮ್ ಆಗಿರುತ್ತೆ ಹಾಗೂ ಕ್ವಾಲಿಟಿ ಕೂಡ ಆಸಮ್ ಆಗಿರುತ್ತೆ. ಸೊ ಅದಕ್ಕೇನೆ. ಆ್ಯಂಡ್ ಬೆಸ್ಟ್ ಪಾರ್ಟ್ ಏನಪ್ಪ ಅಂತಂದರೆ, ನಾವು ಈ ಒಂದು ಕಡಾಯಿನ ಗ್ಯಾಸಲ್ಲಿ ಕೂಡ ಯೂಸ್ ಮಾಡ್ಕೋಬೋದು, ಗ್ಯಾಸ್ ಸ್ಟವಲ್ಲಿ ಹಾಗೂ ಇಂಡಕ್ಷನ್ ಸ್ಟವಲ್ಲಿ ಕೂಡ ಯೂಸ್ ಮಾಡ್ಕೋಬೋದು. ಒಂಥರ ಟೂ ಇನ್ ಒನ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ಚೆನ್ನಾಗಿದೆಯಲ್ಲ? ಸೊ ಎಸ್, ಸೊ ಇದು ಬಂದು Agaro Royal Honey Comb Kadai ಅಂತ ಫ್ರೆಂಡ್ಸ್. ಹಾಗೆ ಹೇಳ್ದಂಗೆ two point two five litre capacity ಇದೆ and twenty four centimetre diameter ಕೂಡ ಇದೆ. ಆ್ಯಂಡ್ ಗ್ಯಾಸ್ ಹಾಗೂ ಇಂಡಕ್ಷನ್ ಎರಡಕ್ಕೂ ನಾವು ಯೂಸ್ ಮಾಡ್ಕೋಬೋದು. ಆ್ಯಂಡ್ ತುಂಬಾ ಈಸಿ ಟು ಕ್ಲೀನ್ ಹಾಗೂ ಈಸಿ ಟು ಮೇಂಟೈನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ್ಯಂಡ್ ಅಡುಗೆ ಮಾಡಬೇಕಂದ್ರೆ ಅಲ್ವಾ, ಜಾಸ್ತಿ ಆಯಿಲ್ ಯೂಸ್ ಮಾಡಬೇಕು ಅನ್ನೋದೇನೂ ಇಲ್ಲ. ಇದ್ರೆ ನಾವು ಲೈಕ್ ಕರಿ ಆಗಿರಲಿ ಅಥವಾ ಫ್ರೈ ಮಾಡೋದು ಅಥವಾ ಏನಾದರೂ ತುಂಬಾ ಚೆನ್ನಾಗಿ ಹಾಗೂ ಆರಾಮಾಗಿ ಮಾಡ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಈ ಒಂದು ಕಡಾಯಿ ಬಂದು ಒಂಥರ ಯೂನಿಕ್ ಅಂತಲೇ ಹೇಳ್ಬೋದು, because ಇದು ಬಂದು ಹನಿ ಕೊಂಬು ಹೆಕ್ಸಾ ಡಿಸೈನ್ ಅಂತ ಮಾಡಿರೋದು. ಆ್ಯಂಡ್ ಇದ್ರದ್ದು ಹ್ಯಾಂಡಲ್ ಏನಿದೆಯೋ ತುಂಬಾ ಗಟ್ಟಿ ಹಾಗೂ ತುಂಬಾ ಚೆನ್ನಾಗಿ ಗ್ರಿಪ್ ಕೊಟ್ಟಿದ್ದಾರೆ. And P F O A free ಅಂತಲೇ ಹೇಳ್ಬೋದು. ಸೊ ನೋಡಿ, ನೀವು ಏನಾದರೂ ಪರ್ಚೇಸ್ ಮಾಡಬೇಕು ಅಂತಂದರೆ ಲಿಂಕ್ ನಾನು ಕೊಟ್ಟಿರ್ತೀನಿ, ಬೇಕಾದ್ರೆ ಚೆಕ್ಔಟ್ ಮಾಡ್ಕೊಳ್ಳಿ, ಓಕೆನಾ?
ರಾತ್ರಿ ಮೂರು ಗಂಟೆಗೆ ಮನಿಕೊಂಡವನೆ.
ಯಾಕೆ ಮೂರು ನೋಡ್ಕೊಂಡಂತೆ?
ಆಟ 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 ಚಂದ ನಿದ್ದೆ ಹೊಡೆದ್ಬಿಟ್ಟವನೇನೆ, ಏನ್ ಮಾಡಿದ್ರು ಮನಿಕತ್ತಾ ಇಲ್ಲ.
ನಾ ಬಂದಾಗ ಎದ್ದು ಬರ್ತಾವನೆ, ನೋಡಂತ ಆಡೋ ಅಂತ ಇದು ಮಾಡ್ತೀನಿ, ಕಣ್ಣು ಪಟ ಪಟ ಮಾಡಿದ್ರೆ ಎದ್ದು ಓಡ್ ಬರ್ತಾವನೆ.
ಈಗ ಹ್ಞೂ ಹಾಂ
ಹಾಂ, ಸರಿ ಸರಿ.
ಡ್ಯಾಡಿಗೆ ಒಂದು ಮೂರು ಗಂಟೆ ತನಕನೂ ಆಡಿಸ್ತು ಕಣಮ್ಮಿ, ನಾನು ಮಲಗಿದ್ದೆ. ಆಮೇಲೆ ಡ್ಯಾಡಿ
ಹೋಗಿ ಪಾಚ ಅಂತಂದ್ರೆ ಎರಡು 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 ಕೈ ಹಿಂಗಂತಾನೆ, ಆರಾಮನ್ ಮಕ ನೋಡ್ತಾನೆ.
ಹಾಂ ಏನಮ್ಮ ಕಳ್ಳ, ಏಳುವರೆಗೆ ಎದ್ದನ್ ಬ್ರಷ, ಕಾಫಿ ಕುಡಿಯಕ್ ಬಿಡಲ್ಲ ಬಿಡಲ್ಲ, ಅಲ್ಲೇ ಅವ್ರ ಮುಂದೆ ಕುತ್ಕೋಬೇಕು ಅಂತಾನೆ.
ವಾಶ್ರೂಮ್ ಹೋಗಕ್ ಬಿಡ.
ಐಫೋನ್ ಜಾದ ಕಣೋ.
ಈಗ ಅವಳು ಸರಿ ಮಾಡ್ಕೊಳ್ಳೋ, ನಾನು ಎತ್ಕೋತೀನಿ ಅಂತ ಎತ್ಕೊಂಡು ಕುಂತಿದ್ದೀನಿ.
ಓಕೆ ಫ್ರೆಂಡ್ಸ್, ಇವಾಗ ಸರಿ ಮಾಡೋಕ್ಕಿಂತ ಮುಂಚೆ ನಾನು ಒಂದು ದುಪಟ್ಟ ತಗೊಂಡು, ಅಂದರೆ ಒಂದು ವೇಲ್ ತಗೊಂಡು ಸ್ವಲ್ಪ ಮತ್ತೆ ಸ್ವಲ್ಪ ಜಾರಿಸ್ತೀನಿ. ಸೊ ಇದೇಂತಕ್ಕೆ ಅಂತ ಅಂದರೆ ಈ ಥರ ತರಿ ತರಿ ಥರ ಬರುತ್ತಲ್ವ, ಸೊ ಅದು ಇರಬಾರ್ದು ಅಂತ. Because ಅದು ಮಕ್ಕಳಿಗೆ ಹೊಟ್ಟೆ ನೋವು ಕೊಡುತ್ತೆ ಅಥವಾ ಡೈಜೆಸ್ಟ್ ಚೆನ್ನಾಗಾಗಲ್ಲ. ನೋಡ್ಬೋದು ಇವಾಗ ಎಷ್ಟು ಲೈಕ್ ಲಾಸ್ಟಲ್ಲಿ ಬಂದು ಎಷ್ಟು ಒಂಥರ ತರಿ ತರಿ ಥರ ಮೆಕ್ಕಿದೆ ಅಂತ. ಸೊ ಇದರಿಂದ ಮಕ್ಕಳಿಗೆ ಈ ಥರ ಡೈಜೆಷನ್ ಪ್ರಾಬ್ಲಮ್ ಎಲ್ಲ ಆಗುತ್ತೆ. ಅಟ್ಲೀಸ್ಟ್ ಒಂದು ವರ್ಷ ತನಕ ನಾವು ಇದನ್ನ ಫಾಲೋ ಮಾಡಿದ್ರೆಲ್ಲ ಸ್ವಲ್ಪ ಒಳ್ಳೇದೇ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಒಂದು ವರ್ಷ ಆದಮೇಲೆ ಇದನ್ನ ಏನು ಫಾಲೋ ಮಾಡೋದು ಬೇಕಾಗಿಲ್ಲ, because ಅವಾಗ ಅವ್ರಿಗೆ ಡೈಜೆಷನ್ ಪವರ್ ಚೆನ್ನಾಗಿ ಡೆವಲಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗ ನೋಡ್ಬೋದು ಪೌಡರ್ ಎಷ್ಟು ಸಾಫ್ಟಾಗಿ ಎಷ್ಟು ಕ್ಲೀನ್ ಆಗಿದೆ ಅಂತ ಅಲ್ವಾ. ಸೊ ಇದು ಇದರಲ್ಲಿ ನಾನು ಸರಿ ಮಾಡ್ತೀನಿ. ಆ್ಯಂಡ್ ಸರಿ ಯಾವ ಥರ ಮಾಡ್ತೀನಿ ಅಂತ ಆಲ್ರೆಡಿ ನಿಮಗೆ ಒಂದ್ಸತಿ ತೋರಿಸಿದ್ದೀನಿ ನಾನು. ಸಪೋಸ್ if in case ಮತ್ತೆ ನಿಮಗೆ ತೋರಿಸ್ಬೇಕು ಅಂತಂದರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಆ್ಯಂಡ್ ತುಂಬ ಜನಕ್ಕೆ ಸರಿ ರೆಸಿಪಿಗಳು ಕೇಳಿದ್ದೀರಾ, ಸೊ ರೆಸಿಪಿ ಎಲ್ಲ ಅಕ್ಕ ಬ್ಲಾಗಲ್ಲಿ ನಿಮಗೆ ಸಿಗುತ್ತೆ, ನೀವು ಅಲ್ಲಿ ಸರ್ಚ್ ಹಾಗೂ ಚೆಕ್ಔಟ್ ಮಾಡ್ಕೋಬೋದು. ಆ್ಯಂಡ್ ಅಷ್ಟೇ ಸರಿ ಮಾಡಾಯಿತು, ಏನೂ ಇಲ್ಲ, ಸ್ವಲ್ಪ ಹಾಲು ಹಾಗೂ ನೀರು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಸರಿನ ಮಾಡ್ತೀನಿ. ಆ್ಯಂಡ್ ಲಾಸ್ಟಲ್ಲಿ ಸ್ವಲ್ಪ ಹೋಮ್ ಮೇಡ್ ತುಪ್ಪನ ಹಾಕೋತೀನಿ, ಒಂದು ಅರ್ಧ ಸ್ಪೂನಷ್ಟು. ಆ್ಯಂಡ್ ತುಂಬ ಜನ ರೂಟೀನ್ ಕೂಡ ಕೇಳಿದ್ರೆ ರೂಟೀನ್ ಕೂಡ ಆದಷ್ಟು ಬೇಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಆ್ಯಂಡ್ ಇದಾದಮೇಲೆ ಇವಾಗ ನಾವು ಮನೆ ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ.
ಮಮ್ಮಿ, ಅದು ಹೆಂಗೆ ಅಂದರೆ ಕಿಚನಿಂದ ರೂಮ್ ಕನೆಕ್ಟ್ ಆಗುತ್ತೆ ಗ್ಯಾಲರಿ. ನಮ್ಮ ಆ ರೂಮ್ ಎರಡು ಗ್ಯಾಲರಿ ಕನೆಕ್ಟ್ ಆಗೋದು, ಇದು ಕಿಚನಿಂದ ಕನೆಕ್ಟ್ ಆಗುತ್ತೆ.
ಆ ರೂಮ್ಗೆ
ಹ್ಮ್ ಅಂದರೆ ಬೆಳಕು
ಬೆಳಕು ಅಷ್ಟೇ, ಇಲ್ಲೂ ಲೈಟ್ ಹಾಕಿಲ್ಲ. ಅಡುಗೆ ಮನೆಗೆ ಅಲ್ಲಿಗೆ ಬರುತ್ತೆ.
ಅಲ್ಲಿ ಓಪನ್ ಮಾಡಿ ಬೆಳಕಂದ್ರೆ ನಿಮಗೆ ಉಂಡೆ ಓಪನ್ ಮಾಡಬೇಕು, ಅಲ್ಲಿ ಓಪನ್ ಮಾಡಬೇಕು ಬರ್ತದೆ.
ಅಂದರೆ ರೂಮ್ಗೆ ಅಡುಗೆ ಮನೆಗೆ ಬೆಳಕು ಚೆನ್ನಾಗಿದೆ ಹಾಲ್ಗಿಂತ ಕಂಪೇರ್ ಮಾಡಿದ್ರೆ.
ಏನು ಅಲ್ಲಿ ಓಪನ್ ಮಾಡಿದ್ರೆ ನಿಮ್ಗೆ ಹಾಲ್ಗೂ ಬರ್ತದೆ, ಡೈನಿಂಗು ಬರ್ತದೆ.
ಎಲ್ಲದು ಡೈನಿಂಗ್ ಏರಿಯಾ ಯಾವುದು ಇದೆ ಸರ್?
ಹೌದು, ಡೈನಿಂಗ್.
ವಾಸ್ತು ಎಲ್ಲ ಕರೆಕ್ಟಾಗಿದೆಯಾ ಮಮ್ಮಿ? ಹಂಡ್ರೆಡ್ ಪರ್ಸೆಂಟಾ? ಇದೇನು ಇದು ಮಮ್ಮಿ? ಇದೇನು T V? T V unit ಇದೆ ಅನ್ಸುತ್ತೆ ಅಲ್ಲ?
ನೀರು ಕಾವೇರಿ ಇದೆ.
ಹೆಂಗ ಅನ್ಸ್ತೈತೆ ಮನೆ? ಚೆನ್ನಾಗೈತಾ? ಇಷ್ಟು ನೋಡಿದ್ರಲ್ಲಿ ಇದೊಂದು ಪರವಾಗಿಲ್ಲ, ಖುಷಿ ಆಯ್ತು ಅಲ್ವಾ? ಒಂದ್ ರೂಮ್ ಇಟ್ಬಿಟ್ಟಿದ್ರೆ ಪರ್ಫೆಕ್ಟ್ ಆಗಿರೋದು, ಇನ್ನೊಂದು ರೂಮ್ ಇಟ್ಟಿಬಿಟ್ರೆ. ಚೆನ್ನಾಗಿದೆ ಅಮ್ಮಿ.
ಕೆಲಸ ಮಾಡ್ತಾ ಇದ್ದಾರೆ, ಇನ್ನು ಹದಿನೈದು ದಿವಸ ಕೆಲಸ ಆಗುತ್ತಂತೆ.
ಸರ್, ಇವಾಗ ಏನ್ ಕೆಲಸ ಮಾಡ್ತಿರೋದು?
ಹುಡುಗರಿಗೆಲ್ಲ ಪಾಲಿಶ್ ಹಾಕ್ಬೇಕಂತೆ, ಒಳಗಡೆ ಕಿಚನ್ ವರ್ಕ್ ಮಾಡ್ತಾ ಇದ್ದಾರೆ.
ಹೌದಾ? ಅಂದ್ರೆ ಅದೆಲ್ಲ ಚೇಂಜ್ ಮಾಡ್ತಾರಾ?
ಅದು ವುಡ್ ಎಲ್ಲ ಹೋಗಿತ್ತಲ್ಲಮ್ಮ ಕಿಚನಲ್ಲಿ ವುಡ್ಡು ಇದೆಲ್ಲ ತೆಗೆದು ಹೊಸದಾಗ್ತಾ ಇದೆ ನೋಡಿ.
ಹಾ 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 ಇದೆಲ್ಲ ಹೊಸದಾಗ್ತದೆ ಆ ಕಡೆದು.
ಅದು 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 ಅಲ್ಲಿ ಅಲ್ಲಿ ಹಾ.
ಹಾ ಹಾ
ಆಮೇಲೆ ಪೇಂಟ್ ಪಾಲಿಶಿಂಗ್ ಮಾಡಿ ಟ್ಯೂಬ್ ಲೈಟ್ಗಳು ಸ್ವಿಚ್ಗಳೆಲ್ಲ ಚೇಂಜ್ ಮಾಡ್ತಾರೆ.
ಹಾ ಹಾ
ಪರವಾಗಿಲ್ಲ ಅನಿಸ್ತೈತೆ ಈಗ ನೋಡೋದಕ್ಕೆ, ಪರವಾಗಿಲ್ಲ. ದೊಡ್ಡದಾಗೂ ಐತೆ, ಅಲ್ಲಿ ಡೈನಿಂಗ್ ಟೇಬಲ್ ಐತೆ, ಇಲ್ಲಿ ಹಾಲು.
ಬಂದೆ ಒಂದ್ ನಿಮಿಷ.
ಸೊ ಫ್ರೆಂಡ್ಸ್ ನೋಡ್ಬೋದು, ಈ ಮನೆ two B H K, but ತುಂಬಾ ಚೆನ್ನಾಗಿ ಸ್ಪೇಷಿಯಸ್ ಆಗಿದೆ. ಇವಾಗ ಇವೆಲ್ಲ ಕರೆಂಟ್ ಮನೆ. ಸೊ ಈ ಮನೆ ಕಂಪೇರ್ ಮಾಡಿದ್ರೆ ಪರವಾಗಿಲ್ಲ, ಆಲ್ಮೋಸ್ಟ್ ಸೇಮ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏನಪ್ಪ ಅಂತ ಅಂದರೆ ಹಾಗೆ ಹೇಳ್ದಂಗೆ ಟೂ ಬಿ ಎಚ್ ಕೆ ಅಷ್ಟೇ ಪ್ರಾಬ್ಲಮ್ಮು. ಸೊ ನಮಗೇನಪ್ಪ ಅಂತ ಅಂದರೆ ಒಂದು ಸ್ವಲ್ಪ ಒಳ್ಳೆ ಮನೆಗೆ ಹೋಗೋಣ, ಒಂದು ಸ್ವಲ್ಪ ದೊಡ್ಡದಾಗಿ ಮನೆಗೆ ಹೋಗೋಣ ಅಂತ. Because family ಸ್ವಲ್ಪ ದೊಡ್ಡ ಫ್ಯಾಮ್ಲಿ ಎಲ್ಲ ಹೋಗ್ತಾ ಬರ್ತಾ ಇರ್ತೀವಿ, ಅದಕ್ಕೋಸ್ಕರನೇ. ಆ್ಯಂಡ್ ಒಂದು ಸ್ವಲ್ಪ ಏನಂದರೆ ಸ್ವಲ್ಪ ಗಲೀಜೆಲ್ಲ ಆಗಿತ್ತು, ಬಟ್ ಅದು ಆಮೇಲೆ ಕ್ಲೀನ್ ಮಾಡಿದ್ರೆ ಆಯಿತು, ಏನೂ ಮಾಡೋಕ್ಕಾಗಲ್ಲ. ಬಾಡಿಗೆ ಮನೆ ಅಂತ ಅಂದರೆ ಈ ಥರ ಗಲೀಜು ಅದು ಇದೆಲ್ಲ ಆಗೋದು ಸಹಜನೇ. ಇವಾಗ ನಾವು ಒಂದು ಮನೆ ಬಿಟ್ಟು ಇನ್ನೊಂದು ಇನ್ನೊಂದು ಮನೆಗೆ ಹೋದರೆ ಅಲ್ಪ ಸ್ವಲ್ಪ ಏನಾದರೂ ಒಂದು ಆಗೇ ಆಗುತ್ತೆ. ಆ್ಯಂಡ್ ಇಲ್ಲಿ ಬಂದು ಸ್ವಲ್ಪ ಕೆಲಸ ನಡೀತಾ ಇತ್ತು, ಸ್ವಲ್ಪ ಡ್ಯಾಮೇಜ್ ಎಲ್ಲ ಆಗಿತ್ತಲ್ಲ ವುಡ್ ಎಲ್ಲ. ಸೊ ಅದಕ್ಕೆ ಸ್ವಲ್ಪ ಪಾಲಿಷ್ ಮಾಡಿ ಮತ್ತೆ ಒಂದು ಸ್ವಲ್ಪ ಹೊಸದೆಲ್ಲ ಹಾಕಿಸ್ತಾ ಇದ್ರು ಇದರ ಕಿಚನಲ್ಲೆಲ್ಲ ಫ್ರೆಂಡ್ಸ್. ಆ್ಯಂಡ್ ಈ ಒಂದು ರೂಮ್ ಒಂದು ಸ್ವಲ್ಪ ಚಿಕ್ಕದು ಅನಿಸ್ತಿರ್ಬೋದು, ಬಟ್ ಏನಪ್ಪ ಅಂದರೆ ಸ್ವಲ್ಪ ಸ್ಟಡಿ ಯೂನಿಟ್ ಅಥವಾ ಅಥವಾ ವರ್ಕ್ ಸ್ಪೇಸ್ ಏನಂತೀವಲ್ಲ ಅದೆಲ್ಲ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಆ್ಯಂಡ್ ಬೆಳಕು ಗಾಳಿನೂ ಪರವಾಗಿಲ್ಲ. ಹಾಲ್ಗೆ ಒಂದು ಸ್ವಲ್ಪ ಕಡಿಮೆ ಇದೆ, ಬಟ್ ರೂಮ್ಗೆ ಕಿಚನ್ಗೆಲ್ಲ ತುಂಬಾ ಚೆನ್ನಾಗಿದೆ, ಲೈಟ್ ಹಾಕೋದೇ ಬೇಕಾಗಿಲ್ಲ ಫ್ರೆಂಡ್ಸ್. ಸೊ ನೋಡ್ಬೋದು, ಇದು ಬಂದು ಒಂಥರ ಟಿ ವಿ ಯೂನಿಟ್ ಅಂತಲೇ ಹೇಳ್ಬೋದು, ಸಾರಿ ವರ್ಕ್ ಸ್ಪೇಸ್ ಅಂತಲೂ ಹೇಳ್ಬೋದು ಅಥವಾ ಸ್ಟಡಿ ಯೂನಿಟ್ ಅಂತಲೂ ಹೇಳ್ಬೋದು. ಆ್ಯಂಡ್ ಗೀಸರ್ ಆಗಿರಲಿ, ಮತ್ತು ಸ್ಟೋರೇಜ್, ನಮಗೆ ಇಂಪಾರ್ಟೆಂಟ್ ಸ್ಟೋರೇಜ್ ಬೇಕಿತ್ತು, ಕಬರ್ಡ್ಸ್ ಎಲ್ಲ. ಸೊ ಸ್ಟೋರೇಜ್ ಮಾತ್ರ ಆಸಮ್ ಅಂತಲೇ ಹೇಳ್ಬೋದು. ಸೊ because ನಮ್ಮ ಮನೇಲಿ ಸಾಮಾನು ಬಟ್ಟೆಗಳೆಲ್ಲ ಜಾಸ್ತಿ ಇದೆ, ಸೊ ಅದಕ್ಕೋಸ್ಕರನೇ ಇವಾಗೆಲ್ಲ ನಾವೆಲ್ಲರೂ ಮ ಬೇರೆ ಮನೆ ಶಿಫ್ಟ್ ಆಗ್ತಾ ಇದ್ದೀವಿ, ಬಟ್ ಆದ್ರೂ ಸ್ಟೋರೇಜ್ ಸ್ವಲ್ಪ ಬೇಕಿತ್ತು ನಮಗೆ. ಸೊ ಎಸ್ ಸೊ ಫ್ರೆಂಡ್ಸ್, ಇದು ಬಂದು ಕಾಮನ್ ವಾಶ್ರೂಮು. ಸೊ ಹಾಗೆ ಹೇಳ್ದಂಗೆ ವಾಶ್ರೂಮ್ ಸ್ವಲ್ಪ ಗಲೀಜಿತ್ತು, ಬಟ್ ಆಮೇಲೆ ಕ್ಲೀನ್ ಮಾಡಿದ್ರೆ ಆಗುತ್ತಲ್ವಾ. ಸೊ ನಮಗೇನಪ್ಪ ಅಂದರೆ ಸ್ವಲ್ಪ ಬೇಗ ಮನೆ ಸಿಗಬೇಕು ಅಷ್ಟೇ, because ಇವಾಗಿರೋ ಮನೆಯಲ್ಲಿ ಕೂಡ ಅವ್ರಿಗೆ ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್ ಇದೆ, ಸ್ವಲ್ಪ ಖಾಲಿ ಮಾಡೋಕ್ಕೆ ಹೇಳಿದ್ದಾರೆ. ನಾವು ಹುಡುಕ್ತಾನೆ ಇದ್ದೀವಿ ಹುಡುಕ್ತಾನೆ ಇದ್ದೀವಿ. ಸೊ ನೋಡೋಣ ಏನಾಗುತ್ತೆ, ಈ ಮನೆ ಸೆಟ್ ಆಗುತ್ತೆ ಹೆಂಗೆ ಅಂತ ನಿಮಗೆ ಮುಂದಿನ ವ್ಲಾಗ್ಸಲ್ಲಿ ಗೊತ್ತಾಗುತ್ತೆ ಫ್ರೆಂಡ್ಸ್. ಆ್ಯಂಡ್ ಎಲ್ಲರೂ ಕೇಳ್ತೀರಾ ಪ್ರೈಸ್ ಏನು ಅಂತ, ಸೊ ಎಲ್ಲ ನಮಗೆ ಅಪ್ಕಮಿಂಗ್ ವ್ಲಾಗಲ್ಲಿ ತಿಳಿಸ್ತೀನಿ. ಸೊ ಈ ಒಂದು ವಾಶ್ರೂಮ್ ಆದಮೇಲೆ ನೆಕ್ಸ್ಟ್ ಬಂದು ನಮಗೆ ಕಿಚನ್ ತೋರಿಸ್ತೀನಿ ನೋಡಿ. ಸೊ ಕಿಚನ್ ಆಲ್ರೆಡಿ ತೋರಿಸಿದ್ದೀನಿ, ಬಟ್ ಸ್ಟಿಲ್ ಸೊ ಇದು ಬಂದು ಕಿಚನ್. ಕಿಚನ್ ಕೂಡ ತುಂಬಾ ಸ್ಪೇಷಿಯಸ್ ಆಗಿದೆ, ಆ ಥರ ಚಿಕ್ಕ ಕಿಚನ್ ಅಂತ ಏನು ಅನ್ಸಲ್ಲ. ಆ್ಯಂಡ್ ಸಪ್ರೇಟಾಗಿ ಈ ಥರ ಫ್ರಿಜ್ ಯೂನಿಟ್ ಎಲ್ಲನೂ ಕೊಟ್ಟಿದ್ದಾರೆ ನೋಡಿ. ಇದು ಬಂದು ಫ್ರಿಜ್ ಯೂನಿಟು. ಆ್ಯಂಡ್ ಬೆಸ್ಟ್ ಏನಪ್ಪ ಅಂತ ಅಂದರೆ ಎಲ್ಲನೂ ವಾಸ್ತು ಪ್ರಕಾರ ಫ್ರೆಂಡ್ಸ್. ಸೊ ನಮಗೆ ಮೇಜರ್ ನಮಗೆ ಫೋಕಸ್ ಇರೋದೇ ವಾಸ್ತು ಇರಬೇಕು ಅಂತ. ಸೊ ಎಸ್, ಇದು ಬಂದು ವಾಸ್ತು ಪ್ರಕಾರನೇ. ಸೊ ಹಾಗೆ ಹೇಳ್ದಂಗೆಲ್ಲ ಸ್ವಲ್ಪ ಕೆಲಸ ನಡೀತಾ ಇದೆಯಲ್ಲ, ಸೊ ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ನಿಮಗೆ ಒಂಥರ ಅನ್ ಇದಾಗಿ ಕಾಣಿಸ್ ಸ್ವಲ್ಪ ಅನ್ಟೈಡಿ ಅಥವಾ ಸ್ವಲ್ಪ ಮಣ್ಣು ಎಲ್ಲ ಡಸ್ಟ್ ಎಲ್ಲ ಜಾಸ್ತಿ ಕಾಣಿಸ್ತಿರ್ಬೋದು. ಬಟ್ ಕಿಚನ್ದು ಸ್ವಲ್ಪ ಚೆನ್ನಾಗಿದೆ, ಒಂಥರ ಮಾಡರ್ನ್ ಕಿಚನ್ ಅಂತಲೇ ಹೇಳ್ಬೋದು. ಸ್ವಲ್ಪ ಕ್ಲೀನೆಲ್ಲ ಮಾಡಿಸಿದ್ರೆಲ್ಲ ಚೆನ್ನಾಗಿ ಕಾಣಿಸುತ್ತೆ, ನನಗಂತೂ ತುಂಬಾ ಇಷ್ಟ ಆಯಿತು. ಇನ್ಫ್ಯಾಕ್ಟ್ ಈ ಒಂದು ಕಿಚನ್ ಬಂದು ನಾನು ನಿಮಗೆ ಹಳೆ ವ್ಲಾಗ್ ಅಂದರೆ ಲಾಸ್ಟ್ ವ್ಲಾಗಲ್ಲಿ ಒಂದು ಮನೆ ನೋಡಿದ್ರಲ್ಲ, ನಮ್ಮ ಪಕ್ಕದ ಮನೆಯೇ ಒಂದು ಮನೆ ಇದೆ, ಫ ಖಾಲಿ ಇದೆ ಅಂತ. ಸೊ ಆಲ್ಮೋಸ್ಟ್ ಸೇಮ್ ಕಿಚನ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಕಲರ್ ಕಾಂಬಿನೇಷನ್ ಎಲ್ಲನೂ ಚೆನ್ನಾಗಿದೆ.
ನಮಗೇನಪ್ಪ ಅಂತಂದರೆ ನಂದು ಮದುವೆ ಈ ಒಂದು ಮನೇಲೇ ಆಗಬೇಕು. Because ಒಂದು ಮನೆ ಅಂದರೆ ಟೂ ಇಯರ್ಸ್ ಕಡಿಮೆ ಏನಾದರೂ ಇರಬೇಕಲ್ವಾ. ಸೊ ಟೂ ಇಯರ್ಸಲ್ಲಿ ಮತ್ತೆ ಮತ್ತೆ ನಾವು ಚೇಂಜ್ ಮಾಡೋಕ್ಕಾಗಲ್ಲ, ಒಂದು ವರ್ಷ ಈ ಮನೆ ಒಂದು ವರ್ಷ ಆ ಮನೆ ಅಂತ. ಸೊ ಕಡಿಮೆ ಅಂದರೆ ಎರಡು ವರ್ಷ ಒಳಗಡೆ ಮದುವೆ ಆಗೇ ಆಗುತ್ತೆ. ಅಟ್ಲೀಸ್ಟ್ ಮದುವೆ ಆಗೋ ಥರ ಒಂದು ಸ್ವಲ್ಪ ಚೆನ್ನಾಗಿ ಮನೆ ಇರಬೇಕು. Because ನೆಂಟರುಗಳು ಹೋಗ್ತಾ ಬರ್ತಾ ಇರ್ತಾರೆ, ನಾವು ಹೋಗ್ತಾ ಬರ್ತಾ ಇರ್ತೀವಿ, ಅದಕ್ಕೋಸ್ಕರನೇ. ಆ್ಯಂಡ್ ಅವಳಿಗೂ ಸಹ ಬೇಜಾರಾಗಬಾರ್ದು, ನನ್ನ ಮದುವೆ ಒಂದು ಸ್ವಲ್ಪ ಅಂದರೆ ಚಿಕ್ಕ ಮನೇಲಾಯಿತು, ನೆಂಟರುಗಳು ಯಾರೂ ಬರೋಕ್ಕಾಗ್ತಾ ಇಲ್ಲ ಹಾಗೆ ಹೀಗೆ ಅಂತ. ಸೊ ಅದಕ್ಕೇ ಎಲ್ಲನೂ ಮನೇಲಿ ಇಟ್ಕೊಂಡು ನಾವು ಒಂದು ಮನೇನ ಹುಡುಕ್ತಾ ಇದ್ದಿದ್ದು. ಆ್ಯಂಡ್ ಬೇರೆ ಪರ್ಸ್ನಲ್ ರೀಸನ್ಸ್ ಕೂಡ ಇದೆ ಫ್ರೆಂಡ್ಸ್. ಸೊ ಎಲ್ಲನೂ ಮನೇಲಿ ಇಟ್ಕೊಂಡು ಈ ಒಂದು ಮನೇನ ನೋಡಿದ್ದು ನಾವು. ವಾಸ್ತುಗೆ ಅಂತ.
ಸೂರ್ಯ ಬಾಗ್ಲಲ್ಲ, ಸೊ ಸೂರ್ಯಕ್ಕೆ ಸೂರ್ಯ ಯಾವ ಥರ ಕಾಣಿಸುತ್ತೆ.
ಸೊ ಬೆಸ್ಟ್ ಪಾರ್ಟ್ ಏನಪ್ಪ ಅಂದರೆ ಫ್ರೆಂಡ್ಸ್, ಕಿಚನ್ಗೆ ಒಂದು ಗ್ಯಾಲರಿ ಕೊಟ್ಟಿದ್ರಲ್ಲ, ಈ ಗ್ಯಾಲರಿ ಬಂದು ರೂಮು ಕನೆಕ್ಟ್ ಆಗುತ್ತೆ ಡೈರೆಕ್ಟಾಗಿ. ಸೊ ನೀವು ನೋಡ್ಬೋದು, ಆ ಮೂಲೆಯಲ್ಲಿ ಬಂದು ರೂಮ್ ಇದೆ, ಈ ಕಡೆ ಬಂದರೆ ಕಿಚನ್ ಇದೆ. ಆ್ಯಂಡ್ ಈ ಒಂದು ಗ್ಯಾಲರಿಯಿಂದೆಲ್ಲ ವೆಂಟಿಲೇಷನ್ ತುಂಬಾ ಚೆನ್ನಾಗಿದೆ, ಲೈಕ್ ಗಾಳಿ ಆಗಿರಲಿ ಬೆಳಕಾಗಿರಲಿ ಎಲ್ಲ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನಮಗೇನಪ್ಪ ಅಂತ ಅಂದರೆ ಹಾಗೆ ಹೇಳ್ದಂಗೆ ಬೈ ಚಾನ್ಸಾಗಿ ನಂದು ಮದುವೆ ಕೂಡ ಈ ಒಂದು ವರ್ಷ ಅಥವಾ ಎರಡು ವರ್ಷದಲ್ಲಿ ಆದರೆ ಎಲ್ಲ ಸ್ವಲ್ಪ ಚೆನ್ನಾಗಿರೋ ಮನೇಲಿ ಆಗಬೇಕು. Because ನೆಂಟರುಗಳೆಲ್ಲ ಹೋಗ್ತಾ ಬರ್ತಾ ಇರ್ತಾರೆ ಆ್ಯಂಡ್ ನಮ್ದು ಸ್ವಲ್ಪ ದೊಡ್ಡ ಸಂಬಂಧನೇ. ಸೊ ಅದಕ್ಕೋಸ್ಕರ ಆ್ಯಂಡ್ ಎಲ್ಲದಕ್ಕೂ ಆಕ್ಸೆಸಿಬಲ್ ಆಗಿರಬೇಕು, ಮಕ್ಕಳು ಬರೋದು ಮತ್ತು ನಂದು ಮದುವೆ ಆಗೋದು ಅಥವಾ ನಮಗೆ ಯೂಟ್ಯೂಬ್ ಮಾಡೋದು ಪ್ರತಿಯೊಂದನ್ನು ನಾವು ಮೈಂಡಲ್ಲಿ ಇಟ್ಕೊಂಡು ಈ ಒಂದು ಮನೆನ ನೋಡಿದ್ದು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈ ಒಂದು ಗ್ಯಾಲರಿ ಇದೆಯಲ್ಲ, ಇದು ಬಂದು ನಮ್ಮ ಕಿಚನ್ ಕನೆಕ್ಟ್ ಆಗುತ್ತೆ. ಸೊ ಅದು ಬಂದು ಸಿ ನೋಡಿ, ಇದು ಬಂದು ರೂಮ್ದು ಬಾಲ್ಕನಿ ಇದ್ದಿದ್ದು. ಆ್ಯಂಡ್ ಇವಾಗ ಹಿಂಗೆ ಸ್ಟ್ರೈಟ್ ಹೋದ್ರೆ ಕಿಚನ್ ಕನೆಕ್ಟ್ ಆಗುತ್ತೆ. ಚೆನ್ನಾಗಿದೆ, ಏರಿಯಾನು ಪರವಾಗಿಲ್ಲ, ಚೆನ್ನಾಗಿದೆ. ಎಲ್ಲ ಕೆಲಸ ನಡೀತಾ ಇದೆ. ಆ್ಯಂಡ್ ಬೆಸ್ಟ್ ಪಾರ್ಟ್ ಏನಪ್ಪ ಅಂತಂದರೆ ಈ ಒಂದು ವಾಲ್ ವಾಕಿನ್ ವಾರ್ಡ್ರೋಬ್ ಥರ ಕೊಟ್ಟಿದ್ದಾರೆ ನೋಡಿ, ಚೆನ್ನಾಗಿದೆ ವಾಕಿನ್ ವಾರ್ಡ್ರೋಬು. ಆ್ಯಂಡ್ ಮಾಮೂಲಿ ಇವೆಲ್ಲ, ಓ ಲೈಟ್ ಎಲ್ಲ ಇದೆ, ಪರವಾಗಿಲ್ಲ. ಏ ಇದು ಆನ್ ಆದರೆ ಲೈಟು, ಆಫ್ ಆದರೆ ಓ ಆಸಮ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಆಫ್ ಮಾಡಿದೀವಿ ಆಯಿತಾ, ಲೈಟ್ ಹೋಯ್ತು. ಮತ್ತೆ ಆನ್ ಮಾಡಿದ್ರೆ ಲೈಟ್ ಬಂತು. ನೈಸ್.
ಸೊ ನನಗೆ ಲೈಟು ಆನು ಹಾಗೂ ಆಫ್ ಆಗೋದು ನಂಗೆ ತುಂಬಾ ಒಂಥರ ಇಷ್ಟ ಆಯಿತು. ಅದು ಒಳ್ಳೆ ಚಿಕ್ಕ ಹುಡುಗಿ ಥರ ಅದು ಡೋರ್ನ ಲಾಕ್ ಮಾಡ್ತಾಯಿದ್ದೆ ಮತ್ತು ಅನ್ಲಾಕ್ ಮಾಡ್ತಾಯಿದ್ದೆ, because ಆ ಲೈಟ್ ಒಂಥರ ಆನ್ ಆಫ್ ಆಗ್ತಾ ಇತ್ತಲ್ಲ, ಸೊ ಅದೊಂಥರ ನೋಡೋಕ್ಕೆ ಖುಷಿ ಆಗ್ತಾಯಿತ್ತು ಫ್ರೆಂಡ್ಸ್. ಏನು ಗೊತ್ತಾ, ಸಮ್ಟೈಮ್ಸ್ ಖುಷಿ ಒಂಥರ ಸಣ್ಣ ಪುಟ್ಟ ಇದರಲ್ಲೇ ಇರೋದು ಅಂತ ನಾನು ಅನ್ಕೋತೀನಿ. Because ನೋಡಿ, ಆ ಒಂದು ಲೈಟ್ ನೋಡಿದ ತಕ್ಷಣ ಅಯ್ಯೋ ವಾವ್ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ನಂಗೆ ಅನಿಸ್ತಾ ಇತ್ತು. ಆ್ಯಂಡ್ ಇಲ್ಲಿ ಬಂದು ಡ್ಯಾಡಿ ಫೋನ್ ಮಾತಾಡ್ಕೊಂಡೆ ಮನೆ ನೋಡ್ತಾ ಇದ್ದೆ. ಆ್ಯಂಡ್ ನಮ್ಮ ಮಮ್ಮಿ ಬಂದು ಅಕ್ಕಗೆ ವೀಡಿಯೋ ಕಾಲ್ ಮಾಡಿಬಿಟ್ಟು ತೋರಿಸ್ತಾ ಇದ್ರು. ಸೊ ನಮ್ಮ ಅಕ್ಕ ಕೇಳ್ತಾ ಇದ್ರು ಕ್ವಶನ್ಸ್, ಮಮ್ಮಿ ಹೇಗಿದೆ ಹಾಗೆ ಹೀಗೆ ಅಂತ. Because ಅಕ್ಕ ಅವಾಗ ಅವಳ ಮನೇಲಿ ಇದ್ಲಲ್ವಾ, ಅದಕ್ಕೇನೆ.
ಇಲ್ಲಿ ಬರ್ಬೇಕಾಗಿತ್ತು ಅಡುಗೆ ಮನೆ. ಇದೊಂದು ರೂಮು,
ಏ ಇದು ಇದು ನೋಡೆ ಅಕ್ಕ ಹೆಂಗಿದೆ ಮಮ್ಮಿ, ನೋಡಮ್ಮ ಇಲ್ಲಿ.
ಇದೊಂದು ಅಡುಗೆ ಮನೆ.
ಇದು ಬಂದು ವಾಕ್ ಇನ್ ವಾರ್ಡ್ರೋಬ್ ಥರ, ಸರಿನಾ? ಸೊ ಇದು ನೀನು ಓಪನ್ ಮಾಡಿದ್ರೆ ಅಲ್ಲಿ ಲೈಟ್ ಆನ್ ಆಗ್ಬಿಡುತ್ತೆ ಆ ಥರ. ಇದು ವಾಕ್ ಇನ್ ವಾರ್ಡ್ರೋಬ್ ಕಣೆ ಅಕ್ಕ. ನಮ್ಮ ತೋರಿಸ್ತಾವ್ರೆ ವಿಡಿಯೋ ಕಾಲಲ್ಲಿ ಅಕ್ಕ. ಏ ಹಾಯ್ ಹೇಳೆ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಹಾಯ್ ಹೇಳು. ಅವಳು ತಿಂತಾನೆ, ಅವಳ ನೀನು ಬರೀ ತಿನ್ನು ನೀನು. ಇವಾಗ ಫ್ರೆಂಡ್ಸ್ ನಾನು ನಿಮಗೆ ಒಂದು ಓವರಾಲ್ ಗ್ಲಿಮ್ಸ್ನ ತೋರಿಸ್ತಾ ಇದ್ದೀನಿ. ಸೊ ಇದು ಬಂದು ಮೇನ್ ಎಂಟ್ರೆನ್ಸ್ ಹಾಲ್ದು. ಸೊ ಅಕ್ಕಪಕ್ಕ ಬೇರೆ ಮನೆಗಳು ಕೂಡ ಇದ್ದಾವೆ, ಬಟ್ ಇದು ಬಂದು ನಮ್ಮ ಮನೆ, ಅಂದರೆ ನಮಗೆ ನಾವು ನೋಡಿದ ಮನೆ ಫ್ರೆಂಡ್ಸ್. ಆ್ಯಂಡ್ ಎಂಟ್ರಿ ಆದ ತಕ್ಷಣ ಅಲ್ಲ ಡೋರ್ ಹಿಂದೆ ನಿಮಗೆ ಚಪ್ಪಲಿ ಸ್ಟ್ಯಾಂಡ್ನ ಕೊಟ್ಟಿದ್ದಾರೆ. ಆ್ಯಂಡ್ ಈ ಚಪ್ಪಲಿ ಸ್ಟ್ಯಾಂಡ್ ಅಮ್ಮ ಹೇಳ್ತಾ ಇದ್ರು ಚಪ್ಪಲಿ ಇರಂಗಿಲ್ಲ because ವಾಸ್ತು ಕರೆಕ್ಟಾಗಿ ಬರಲ್ಲ ಅಂತ. ನನಗೆ ಅಷ್ಟೊಂದು ಐಡಿಯಾ ಇಲ್ಲ ಅವ್ರು ಯಾವ ಥರ ಹೇಳಿದ್ರು ಅಂತ. ಬಟ್ ನಾ ಹೇಳ್ದೆ ಮಮ್ಮಿ ನಾವು ಇಲ್ಲಿ ಇರಕ್ಕೆ ಬರ್ತೀವಲ್ಲ ಆಮೇಲೆ ಇದ್ರ ಬಗ್ಗೆ ಮಾತ್ರ ನಾ ಬಿಡು ಮಮ್ಮಿ ಅಂತ ಅಂದೆ. ಆ್ಯಂಡ್ ಹಾಲ್ ಕೂಡ ಚೆನ್ನಾಗಿ ಸ್ಪೇಷಿಯಸ್ ಆಗಿದೆ, ಎಲ್ಲ ಚೆನ್ನಾಗಿದೆ, ಪರವಾಗಿಲ್ಲ. ಏನಪ್ಪ ಅಂತ ಅಂದರೆ ಅವರು ಇಷ್ಟು ಅಂತ ನಮಗೆ ಲೀಸ್ ಅಮೌಂಟ್ ಹೇಳಿದರು, ಬಟ್ ಆ ಲೀಸ್ ಅಮೌಂಟ್ ನಮ್ಮ ಬಜೆಟ್ಗಿಂತ ಸ್ವಲ್ಪ ಜಾಸ್ತಿ ಇದೆ. ಸೊ ನಮ್ಗೆ ಅದೇ ಮೇಜರ್ ಪ್ರಾಬ್ಲಮ್ ಆಗಿದ್ದು. Because ತುಂಬ ಮನೆ ನೋಡ್ತಾನೆ ಇದ್ದೀವಿ, ಆ ಮನೆ ನಮ್ಗೆ ಅಷ್ಟೊಂದು ಇಷ್ಟ ಆಗಿಲ್ಲ, ಅಥವಾ ಇಷ್ಟ ಆಗಿದ್ದ ಮನೆಯೆಲ್ಲ ವಾಸ್ತು ಇರಲ್ಲ, ಅಥವಾ ತುಂಬಾ fourth floor third floor lift ಇರಲ್ಲ, ಪಾರ್ಕಿಂಗ್ ಇರಲ್ಲ ಅಂತ ಪ್ರಾಬ್ಲಮ್ ಆಗ್ತಾಯಿತ್ತು. ಈ ಒಂದು ಮನೆ ಎಲ್ಲನೂ ಪರವಾಗಿಲ್ಲ, ಚೆನ್ನಾಗಿದೆ, ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಇನ್ನೇನು ನಾವು ಹೂ ಅಂತ ಅನ್ಬೇಕಿತ್ತು, ಬಟ್ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಅಂದರೆ ಲೀಸ್ ಅಮೌಂಟ್ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಸರಿ ಆಯಿತು, ನಾವು ಒಂದು ಸ್ವಲ್ಪ ಟೈಮ್ ಕೊಡಿ, ಮಾತಾಡೋಣ, ನಮ್ಮ ಹತ್ರ ಎಲ್ಲ ಎಷ್ಟಿದೆ ಏನು ಎತ್ತ ಅಂತ ನೋಡೋಣ, ಅದಾದಮೇಲೆ ನಾವು ಫೈನಲೈಸ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಅವ್ರು ನಮಗೆ ಸ್ಟಾರ್ಟಿಂಗೇ ಹೇಳಿಬಿಟ್ಟಿದ್ರೆ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ, ಬಟ್ ಮನೆ ನೋಡಾದ್ಮೇಲೆ ಹೇಳಿದ್ರಲ್ಲ, ಅದೇ ಸ್ವಲ್ಪ ಬೇಜಾರಾಯಿತು. Because ನಮಗೆ ಮನೆ ತುಂಬಾ ಇಷ್ಟ ಆಯಿತು ಆ್ಯಂಡ್ ಇನ್ನೇನು ಹೂ ಅನ್ಬೇಕಿತ್ತು ಆ ಟೈಮಲ್ಲಿ ಈ ಥರ ಹೇಳಿಬಿಟ್ರಲ್ಲ ಅಂತ ಸ್ವಲ್ಪ ಬೇಜಾರಾಯಿತು ಫ್ರೆಂಡ್ಸ್. ಬಟ್ ಏನೂ ಮಾಡೋಕ್ಕಾಗಲ್ಲ. ಇದು ಬಂದು ಮನೆ. ಆ್ಯಂಡ್ ಈ ಮನೆ ನಾವು ಕನ್ಫರ್ಮ್ ಮಾಡ್ತೀವಾ ಮಾಡಲ್ವಾ, ನಾವು ಇನ್ನೂ ಡೆಸಿಷನ್ ಕರೆಕ್ಟಾಗಿ ತಗೊಳಕ್ಕೆ ಆಗ್ತಾ ಇಲ್ಲ. Because ನಮಗೆ ಅಂತಲೇ ಸ್ವಲ್ಪ ಕಮಿಟ್ಮೆಂಟ್ಸ್ಗಳೆಲ್ಲ ಇದ್ದಾವೆ. ಸೊ ಅದಕ್ಕೆ ಸ್ವಲ್ಪ ಫ್ಯಾಮಿಲಿ ಎಲ್ಲ ಕುಟ್ಕೊಂಡು ಮಾತಾಡ್ಕೊಂಡು ಅದಾದಮೇಲೆ ಮುಂದಕ್ಕೆ ನೋಡೋಣ ಅಂತ. ಅಲ್ಲಿವರೆಗೂ ಇನ್ನೊಂದೆರಡು ಮನೆ ನೋಡೋಣ, ನಮ್ಮ ಬಜೆಟು ನಮಗೆ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಮೀಟ್ ಆಗಿದ್ರೆ ಅಲ್ಲಿಗೆ ಹೋಗೋಣ ಅಂತಲೂ ಇತ್ತು. ಬಟ್ ಏನೋ ಗೊತ್ತಿಲ್ಲ, ಈ ಮನೆ ನೋಡಿದ ತಕ್ಷಣ ತುಂಬಾ ಇಷ್ಟ ಆಯಿತು. ಇದು ಕೂಡ ಇದೆ, ಯಾವುದಕ್ಕೂ ನಿಮಗೆ ಅಪ್ಕಮಿಂಗ್ ವ್ಲಾಗಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಆ್ಯಂಡ್ ತುಂಬ ಜನ ಇದು ಸಹ ಕೇಳ್ತೀರಾ ಲೀಸ್ ಅಮೌಂಟ್ ಎಷ್ಟು ಅಂತ. ನಾನು ಲೀಸ್ ಅಮೌಂಟ್ ಅಷ್ಟು ಈಸಿಯಾಗಿ ಹೇಳೋಕ್ಕಾಗಲ್ಲ, I'm really sorry. But ಏನಾದರೂ ಫಿಕ್ಸ್ ಏನಾದರೂ ಆದರೆ ಖಂಡಿತವಾಗ್ಲೂ ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಸೊ ಅಷ್ಟೇ, ಈ ಒಂದು ಮನೆ ನೋಡಿದ್ವಿ, ಏನಾಗುತ್ತೆ ಅಂತ ನಿಮಗೆ ಆದಷ್ಟು ಬೇಗ ನಾನು ಹೇಳ್ತೀನಿ. ಸೊ ತುಂಬ ಜನ ಅಪ್ಡೇಟ್ ಕೇಳ್ತಾ ಇದ್ರಿ, ಮಮ್ಮಿ ಮನೆ ಖಾಲಿ ಮಾಡಲ್ವಾ, ಏನಾಯಿತು ಏನಾಯಿತು ಅಂತ. ಸೊ ನೋಡ್ತಾನೆ ಇದ್ದೀವಿ, ಬಟ್ ನೋಡಿದ ಮನೆ ಎಲ್ಲನೂ ತೋರ್ಸೋಕ್ಕಾಗಲ್ವಲ್ಲ, because ಕೆಲವೊಬ್ರು ಆ ಮನೇಲೇ ಇರ್ತಾರೆ, ಕೆಲವೊಬ್ರದ್ದು ಇಲ್ಲ ಪರ್ಮಿಷನ್ ಕೊಡಲ್ಲ, ಅದಕ್ಕೆ ನಾನು ತೋರಿಸಿಲ್ಲ ಅಷ್ಟೇ. ಸೊ ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಬಾಯ್.